ನಾವು ತ್ಯಾಗದಲ್ಲಿ ಸುಖ ಇದೆ, ನಾವು ತ್ಯಾಗ ಮಾಡೋಣ. ತ್ಯಾಗ ಮಾಡಿದ್ರೆ ನಮ್ ಸಂಘಟನೆ ಬೆಳೆಯುತ್ತೆ, ನಮ್ ಸಮಾಜ ಉದ್ಧಾರ ಆಗತ್ತೆ. ಮತ್ತೆ ನಮ್ ನಮ್ಮ ಊರುಗಳು ವೈಯಕ್ತಿಕ ನೋಡಿ, ಊರ್ ಕೆಲ್ಸ ನೋಡಿ, ಪಾಪ ಎಲ್ಲಿ ನಮ್ಗೆ ಅವಕಾಶಗಳು ಆ ಇದಾವೆ, ಅದನ್ನ ಬಳಸ್ಕೊಂಡು ನಮ್ಮ ಊರು ನಮ್ಮ ಸ್ವಂತ ಕೆಲ್ಸಗಳು ಮಾಡ್ಕೊಳ್ಳೋಣ. ಈ ಒಂದು ಆ, ಸಂಘಟನೆಯನ್ನ ಕೈ ಬ- ಬಲಪಡಿಸಿದ್ರೆ ಅದೆಲ್ಲ ಸಾಧ್ಯ ಅಂತಂತ ಹೇಳೋದಕ್ಕೆ, ತಮ್ಮ ಮನವರಿಕೆ ಮಾಡ್ಕೊಡೋದಕ್ಕೆ ಇಷ್ಟೆಲ್ಲ ಮಾತುಗಳನ್ನ ಹೇಳ್ದೆ ಬಂಧುಗಳೇ. ಹಾಗಾಗಿ ನಿಮ್ಗೆ ನಾನು ಇನ್ನೊಂದು ಎರಡು ವ- ಕೆಲವು ಇಂಪಾರ್ಟೆಂಟ್ ವಿಚಾರಗಳು ಹೇಳ್ಬೇಕು. ನೀವು ಈ ವಿಚಾರದಲ್ಲಿ ಯಾವ್ದಾದ್ರು ಈ ಈ- ಈ ವಿಚಾರಗಳನ್ನ ಚರ್ಚೆ ಮಾಡಕ್ಕೆ ನಮ್ಗೆ
ತಂದೆ ನಮ್ಗೆ ಬಹಳ ಚಿರಪರಿಚಿತರು.
ನಮ್ಮಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಇದೆ. ಏನು ಒಗ್ಗಟ್ಟಿನ ಕೊರತೆ ಅಂದ್ರೆ, ಈಗ ನಾನು ಒಬ್ಬನ್ನ, ಒಂದ್ ನಿಮಿಷ ದಯವಿಟ್ಟು,
ಅಕ್ಕ ಇದ್ದಾರೆ.
ಒಂದು ನಾವು ಇಲ್ಲಿ ಒಬ್ಬ ಬೆಳೀತಾ ಇದ್ದಾನೆ ಅಂತಂದ್ರೆ ಎಂ ಎಸ್ ಅಲ್ಲಿ ನಮ್ಮ ಹಿರಿಯರಾದ ಅಣ್ಣಯ್ಯ ಸ್ವಾಮಿ ಅವರು, ಅಣ್ಣಯ್ಯ ಸ್ವಾಮಿ ವೀರಶೈವ ಸಮಾಜ, ವೀರಶೈವ ಲಿಂಗಾಯತ ಸಮಾಜ ನಮ್ದೇನಿದೆ, ನಮ್ಮ ಬಸವಣ್ಣನವರು ಮೂಲ ಗುರುಗಳು. ಆ ಬಸವಣ್ಣನವರ ತತ್ವಗಳು ಏನಿತ್ತು ಅಂತಂದ್ರೆ, ಎಲ್ಲರಿಗೂ ಸಮಾನತೆಯನ್ನ ಕೊಡ್ಬೇಕು ಅಂತದ್ದು, ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು. ಈ ಒಂದು ತತ್ವದ ಆಧಾರದ ಮೇಲೆ ಅವರ ಒಂದು ಆ, ಕಲ್ಪನೆಗಳಿದ್ವು. ಅದೇ ಆಧಾರದ ಮೇಲೆ ಇವತ್ತು ನಮ್ಮ ಭಾರತದ ಸಂವಿಧಾನ ರಚನೆ ಆಗಿರ್ತಕ್ಕಂಥದ್ದು ಬಂಧುಗಳೇ. ಇವತ್ತು ಅದೇ ಒಂದು ತತ್ವವನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಆ ಒಂದು ಬಸವಣ್ಣನವರ ಒಂದು ತತ್ವಗಳನ್ನೇ ಅವರು ಆ, ಕಾಪಿ ಮಾಡಿ ಅದಕ್ಕೆ ಸಂವಿಧಾನಕ್ಕೆ ಸೇರಿಸ್ಕೊಂಡು ಆ ಒಂದು ತತ್ವಗಳನ್ನ ಇವತ್ತು ಎಲ್ಲರಿಗೂ ಸಮ ಸಮಾನತೆಯನ್ನ ಕೊಡಬೇಕು ಅಂತೇಳಿ ಇವತ್ತು ಕರ್ನಾಟಕ ಆ, ರಾಜ್ಯದಿಂದ ಹಿಡಿದು ಅನೇಕ ಹಿಮಾಚಲ ಪ್ರದೇಶದವರೆಗೂ ಭಾರತದ ಸಂವಿಧಾನದಲ್ಲಿ ಎಲ್ಲ ಕಟ್ಟ ಕಡೆಯ ಜನಾಂಗಕ್ಕೂ ಆ, ಯ- ಸಮಾನವಾದಂತ ಅವಕಾಶಗಳನ್ನ ಕೊಡಬೇಕು, ಬದುಕೋದಕ್ಕೆ ಅವ್ರಿಗೂ ಒಂದು ಹಕ್ಕಿದೆ ಅಂತ ಒಂದು ಸಾರದಂತ ಆ, ಆ, ನಮ್ಮ ನಾಡು. ಹಾಗಾಗಿ ಬಂಧುಗಳೇ, ನಾನು ಹೇಳೋದಿಷ್ಟೇ, ಈ ಒಂದು ಪಕ್ಷದಲ್ಲಿ ನಾವು ಯಾಕೆ ನಾವು ಮುಂದುವರಿಯಬೇಕು ಅಂತಂತಂದ್ರೆ, ಎಲ್ಲ ಪಕ್ಷಗಳಲ್ಲೂ ಬರುತ್ತೆ ಬೆಳವಣಿಗೆಗಳು, ಆದರೆ ಎಲ್ಲ ಪಕ್ಷಗಳಲ್ಲೂ ನಮ್ಮ ಜನಾಂಗವನ್ನ ತುಳಿತಕ್ಕಂಥ ಕೆಲಸ ನಡೆ ನಡೆದಿದೆ. ಯಾವ ಎಲ್ಲ ಒಂದೇ ಪಕ್ಷದಲ್ಲಿ ನಡೆದಿಲ್ಲ ನಮ್ಮ ಲಿಂಗಾಯತರನ್ನ ತುಳಿಯುವಂತ ಕೆಲಸ ಎಲ್ಲಾ ಪಕ್ಷಗಳಲ್ಲೂ ನಡೆದಿದೆ. ಹಾಗಾಗಿ ನಾನು ಅದ್ರ ಬಗ್ಗೆ, ನಾನು ಬೇರೆ ಪಕ್ಷಗಳ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು ಮಾತಾಡಕ್ಕೆ.